ದೇವರ ವಾಕ್ಯವನ್ನು ಗಮನಿಸುವಾಗ ಯಾಕೋಬನು ಈ ರೀತಿಯಾಗಿ ಆತನ ಪತ್ರಿಕೆಯಲ್ಲಿ ಬರೆಯುವಾಗ ವಾಕ್ಯ ಓದ್ರಿ.
ದೇವರ ಸಮೀಪಕ್ಕೆ ಬನ್ನಿರಿ,
ದೇವರ ಸಮೀಪಕ್ಕೆ ಬನ್ನಿರಿ,
ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು.
ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು. ಅಲ್ಲೇಲೂಯಾ. ಇವತ್ತಿನ ಸಂದೇಶದ ಪೀಠಿಕೆ ಶುದ್ಧತೆ, ಸುತ್ತಮಾಕುದಲ್. ನಾವು ದೇವರ ಮುಂದೆ ಶುದ್ಧವುಳ್ಳವರಾಗಿ ಕಾಣಲ್ಪಡಬೇಕು. ನಮ್ಮನ್ನು ಶುದ್ಧಪಡಿಸುವ ದೇವರಿಗೆ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡುವಾಗ ಆತನು ನಮ್ಮನ್ನು ಶುದ್ಧಪಡಿಸಿ ತನಗೆಂದು ಆರಿಸಿಕೊಂಡು ತನಗೆಂದು ಉಪಯೋಗಿಸುವಂತಹ ದೇವರಾಗಿ ಕರ್ತನು ನಮ್ಮನ್ನು ಮಾರ್ಪಡಿಸ್ತಾರೆ. ಅಲ್ಲೇಲೂಯಾ, ಅಲ್ಲೇಲೂಯಾ. ಜೋರಾಗಿ ಶಬ್ದವಾಗಿ ಹೇಳ್ರಿ. ಶುದ್ಧತೆ, ಸುತ್ತಮಾಕುದಲ್. ಇವತ್ತು ಎಷ್ಟು ಜನ ನಾವು ದೇವರ ಮುಂದೆ ಶುದ್ಧವಾಗಿದ್ದೇವೆ? ಯಾಕೋಸ್ಕರ ನಾವು ಬೆಳಗ್ಗೆನೆ ಬಿಸಿನೀರು ಹಾಕಿ, ಸ್ಯಾಂಡಲ್ ಸೋಪ್ ಹಾಕಿ, ಮೈಸೂರು ಸ್ಯಾಂಡಲ್ ಸೋಪ್ ಹಾಕಿ, ಲೈಫ್ಬಾಯ್ ಸೋಪ್ ಹಾಕಿ, ಲಕ್ಸ್ ಸೋಪ್ ಹಾಕಿ, ಆ? ಚೆನ್ನಾಗಿ ಶಾಂಪು ಹಾಕಿ ಸ್ನಾನ ಮಾಡಿ, ಒಳ್ಳೆ ವಸ್ತ್ರ ಧರಿಸಿ ಬಟ್ಟೆ ಹಾಕೊಂಡು ದೇವರನ್ನ ಆರಾಧನೆ ಮಾಡೋದಕ್ಕೆ ಬಂದಿದ್ದೀವಲ್ಲ, ನಾವ್ಯಾಕೆ ಶುದ್ಧ ಇಲ್ಲ? ನಿಮ್ಮ ಶರೀರದ ಶುದ್ಧವನ್ನು ಕುರಿತು ದೇವರು ಮಾತಾಡ್ತಾ ಇಲ್ಲ. ನಿಮ್ಮ ಆತ್ಮದ ಶುದ್ಧ, ನಿಮ್ಮ ಹೃದಯದ ಶುದ್ಧ. ಇವತ್ತು ದೇವರ ವಾಕ್ಯವನ್ನು ಗಮನಿಸುವಂತ ದೇವರ ಮಕ್ಕಳೇ, ಶುದ್ಧತೆಯನ್ನು ಕುರಿತು ದೇವರು ನಮ್ಮೊಟ್ಟಿಗೆ ಮಾತನಾಡಿ ನಮ್ಮನ್ನು ಎಚ್ಚರಿಸುವಂತ ದೇವರಾಗಿದ್ದಾರೆ. ಒಬ್ಬ ಮನುಷ್ಯನು ಶರೀರದಲ್ಲಿ ಶುದ್ಧವಾದರೆ ನೀನು ಎಷ್ಟು ಶರೀರವನ್ನು ಶುದ್ಧಪಡಿಸಿಕೊಂಡ್ರು ಅದು ಪರಲೋಕ ಹೋಗಲ್ಲ. ನಿನ್ನ ಶರೀರ ಅಲ್ಲಿ ತಟ್ಟಿ ಸ್ವಲ್ಪ, ನಿನ್ನ ಶರೀರ ಎಲ್ಲಿರ್ಬೇಕು? ಎಲ್ಲಿ ಹೋಗ್ತದೆ? ನೀನು ಏನೇ ಸೆಂಟ್ ಹಾಕಿದ್ರು ಸರಿ, ಏನೇ ಸೋಪ್ ಹಾಕಿದ್ರು ಸರಿ, ಏನೇ ಶಾಂಪು ಹಾಕಿದ್ರು ಸರಿ, ಸತ್ತ ಮೇಲೆ ನಿನ್ನ ಶರೀರ ಮಣ್ಣಿಗೆ. ಅಲ್ಲೇಲೂಯಾ, ಅಲ್ಲೇಲೂಯಾ. ನಾವು ಶರೀರವನ್ನು ಎಷ್ಟು ಅಲಂಕಾರ ಮಾಡಿದರು, ಎಷ್ಟು ಶುದ್ಧತೆ ಪಡಿಸಿಕೊಂಡ್ರು ಪ್ರಯೋಜನವಿಲ್ಲ. ಆದರೆ ನಮ್ಮ ಹೃದಯವನ್ನು ಶುದ್ಧಪಡಿಸಿಕೊಳ್ಳಬೇಕು.
ದೇವರು ಇಷ್ಟಪಡುವುದು ನಿನ್ನ ಶರೀರವಲ್ಲ, ನಿಮ್ಮ ಹೃದಯಗಳನ್ನ, ನಿಮ್ಮೊಳಗಿರುವ ಆತ್ಮಗಳನ್ನ. ನೀವು ಸತ್ತ ಮೇಲೆ ದೇವರು ಇಷ್ಟಪಡುವಂಥದ್ದು ನಿಮ್ಮ ಶರೀರವನ್ನು ಆತನೊಂದಿಗೆ ಕರ್ಕೊಂಡು ಹೋಗೋದಲ್ಲ. ನೀನು ಸತ್ತ ಮೇಲೆ ನಿನ್ನ ಆತ್ಮವನ್ನು ದೇವದೂತರನ್ನು ಕಳುಹಿಸಿ ಆತನೊಂದಿಗೆ ಸೇರಿಸುವಂತಹ ದೇವರು ಕರ್ತನಾದ ಯೇಸು. ದಾವೀದನು ನೋಡಿ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಕೈ ರಕ್ತದಿಂದ ತುಂಬಿರುವಂತ ಕೈಯಾಗಿರುವ ಕಾರಣ ಪರಿಶುದ್ಧವಾದಂತ ನನ್ನ ಆಲಯವನ್ನು ನೀನು ಕಟ್ಟುವುದಕ್ಕೆ ನಾನು ಅಪ್ಪಣೆ ಕೊಡಲ್ಲ. ಅಲ್ಲೇಲೂಯಾ, ಅಲ್ಲೇಲೂಯಾ. ದಾವೀದನ ಕೈ ರಕ್ತದ ಕರೆಗಳಿಂದ ತುಂಬಿದ ಕಾರಣ ದೇವರು ದಾವೀದನನ್ನು ಪ್ರೀತಿಸಿದರು. ದೇವರು ದಾವೀದನನ್ನ ಆ ತನ್ನ ಸ್ವ- ತನ್ನ ಆ, ಹೆಗಲ ಮೇಲೆ ತನ್ನ ಮಡಿಲಲ್ಲಿ ಕುಣಿಸಿಕೊಂಡಿದ್ದರು. ದಾವೀದನನ್ನು ಆಲಯವನ್ನು ಕಟ್ಟುವುದಕ್ಕೆ ದೇವರು ಒಪ್ಪಲಿಲ್ಲ. ಕಾರಣ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಕೈಗಳು ರಕ್ತದ ಕರೆಯಲ್ಲಿ ತುಂಬಿದೆ. ಆಮೆನ್. ಇರಬೇಕು, ದೇವರ ಮುಂದೆ ಶುದ್ಧತೆ ಇರಬೇಕು. ಶರೀರವಲ್ಲ, ನಿಮ್ಮ ಆತ್ಮಗಳು, ನಿಮ್ಮ ಹೃದಯಗಳು ದೇವರ ಮುಂದೆ ಶುದ್ಧವಾಗಿರಬೇಕು. ಆಮೆನ್. ಅಲ್ಲೇಲೂಯಾ. ಕೆಳಗಡೆ ಓದಿ ವಾಕ್ಯನ.
ಎರಡು ಮನಸ್ಸುಳ್ಳವರೇ,
ಎರಡು ಮನಸ್ಸುಳ್ಳವರೇ. ಇವತ್ತು ಎರಡು ಮನಸ್ಸು, ಒಂದು ಲೋಕ, ಒಂದು ಸಭೆ, ಒಂದು ಲೋಕದ ಕಾರ್ಯ, ಇನ್ನೊಂದು ದೇವರ ಆಶೀರ್ವಾದ. ಎರಡು ಮನಸ್ಸು. ನಾವು ಪ್ರಕಟಣೆ ನೋಡುವಾಗ, ಸಾರಿ, ಎಲೀಯನು ಹೇಳ್ತಾ ಇದ್ದಾನೆ, ಇಸ್ರಾಯೇಲ್ ಜನರನ್ನು ನೋಡಿ, ಎರಡು ಎರಡು ಮನಸ್ಸುಳ್ಳವರಾಗಿ, ரெண்டு மனமாய் குந்தி குந்தி நடக்கிறவர்களே உங்களுடைய கதி ஐயோ என்று எலியா இஸ்ரவேல் ஜனங்களை குறித்து சொல்றார். இருமனமுள்ளவர்கள், ಎರಡು ಮನಸ್ಸುಳ್ಳವರು. ಲೋಕ ಬೇಕು, ದೇವರು ಬೇಕು. ಲೋಕದಲ್ಲೂ ನನ್ನ ಹೆಸರು ಹೆಚ್ಚಿಸಬೇಕು, ದೇವರ ಮುಂದೆ ನನ್ನ ಹೆಸರು ಹೆಚ್ಚಾಗಿರ್ಬೇಕು. ಲೋಕದ ಜನರ ಮುಂದೆ ನಾನು ಒಳ್ಳೆಯವನೆಂಬುದಾಗಿ ತೋರಿಸ್ಕೊಳ್ಬೇಕು, ಸಭೆಯೊಳಗೂ ದೇವರ ಮುಂದೆ ಒಳ್ಳೆಯವನಾಗಿ ತೋರಿಸ್ಕೊಳ್ಬೇಕು. ಸ್ವ- ಲೋಕದಲ್ಲೂ ಜನರ ಮುಂದೆ ಅಯ್ಯೋ ಪರವಾಗಿಲ್ಲಪ್ಪ, ಇವನು ಎಷ್ಟು ಕೊಟ್ಟಿದ್ದಾನೆ, ಹೆಸರು ಬರಬೇಕು, ಜನರು ಮೆಚ್ಕೊಳ್ಬೇಕು. ಜನರ ಮೆಚ್ಚುಗೆಗೆ ಜೀವಿಸಬಾರದು. ಯೋಬನ ರೀತಿಯಲ್ಲಿ ಕರ್ತನು ನಮ್ಮನ್ನು ಮೆಚ್ಚಬೇಕು. ಆಮೆನ್. ಅಲ್ಲೇಲೂಯಾ. ಯಾರು ಮೆಚ್ಚಬೇಕು? ಯೋಬನ ರೀತಿಯಲ್ಲಿ ಯೋಬನನ್ನು ಕುರಿತು ದೇವರು ಸಾಕ್ಷಿ ಕೊಡ್ತಾ ಇದ್ದಾರೆ, ಇವನು ನೀತಿವಂತನು, ಇವನು ಸನ್ಮಾರ್ಗನು, ಇವನು ಪಾಪದಿಂದ ದೂರವಾದವನು ಎಂಬುದಾಗಿ ಯೋಬನನ್ನು ಕುರಿತು ದೇವರು ಸಾಕ್ಷಿ ಹೇಳ್ತಾ ಇದ್ದಾರೆ. வேதம் சொல்லுது, வாசிங்க வசனத்தை.
ಎರಡು ಮನಸ್ಸುಳ್ಳವರೇ, ನಿಮ್ಮ ಹೃದಯಗಳನ್ನು ನಿರ್ಮಲ ಮಾಡಿಕೊಳ್ಳಿರಿ.
ಎರಡು ಮನಸ್ಸುಳ್ಳವರೇ, ನಿಮ್ಮ ಹೃದಯವನ್ನು ಫಸ್ಟ್ ನಿರ್ಮಲಪಡಿಸಿಕೊಳ್ಳ್ರಿ. ಎರಡು ಬೇಕೆಂಬುದಾಗಿ ಇಷ್ಟಪಡಬೇಡಿ. ಎರಡು ಆಶೀರ್ವಾದ ಬೇಕು, ಎರಡು ಕಿರೀಟ ಬೇಕು, ಎರಡು ಸಿಂಹಾಸನ ಬೇಕು, ಎರಡು ಕಾರ್ಯಗಳು ಬೇಕೆಂಬುದಾಗಿ ಯಾರು ಕೂಡ ಇಷ್ಟಪಡಬಾರದು. ಒಂದು ದೇವರ ಸಿಂಹಾಸನ, ದೇವರ ಕಿರೀಟ, ದೇವರ ಆಶೀರ್ವಾದ. ಇಲ್ವಾ ಹೊರಗಡೆ ಲೋಕದ ಕಿರೀಟ, ಲೋಕದ ಜನರ ಆಶೀರ್ವಾದ, ಲೋಕದ ಕಿರೀಟ, ಲೋಕದ ಸಿಂಹಾಸನ. ಮೊದಲು ನಿಮ್ಮನ್ನು ಶುದ್ಧ ಮಾಡಿಕೊಳ್ಳಿರಿ ಎಂಬುದಾಗಿ ಯಾಕೋಬನು ಹೇಳ್ತಾ ಇದ್ದಾನೆ. ಎರಡನ್ನು ಇಷ್ಟಪಡಬೇಡಿ, ಇಲ್ಲೂ ಇರ್ಬೇಕು ಅಲ್ಲಿ ಇರ್ಬೇಕು. ನೋ, ಕರ್ತನು ಹೇಳ್ತಾ ಇದ್ದಾನೆ, ನಾನು ನನ್ನ ಬಾಯಿಂದ ನಿನ್ನನ್ನು ವಾಂತಿ ಮಾಡ್ತೇನೆ. ಎಲ್ಲಿಂದ ವಾಂತಿ ಮಾಡ್ತೇನೆ? ஆத்துல ஒரு காலு, சேத்துல ஒரு காலு தேவ பிள்ளைகளுக்கு இல்ல. நான் செத்தாலும் ஆண்டவரே உமக்குதான், நான் வாழ்ந்தாலும் உமக்குதான். ಯಾಕೋಬನು ಹೇಳುವಂತ ಮಾತನ್ನು ಗಮನಿಸಿರಿ. ಎರಡು ಮನಸ್ಸುಳ್ಳವರೇ, ಎರಡು ಮನಸ್ಸು உலகத்துல தேவ பிள்ளைகளுக்கு இருக்கக்கூடாது. ஒன்னு தேவன் பக்கம் சாயி, ஒன்னு உலகத்தை பக்கம் சாய். ಯೋನ ಎರಡು ಮನಸ್ಸುಳ್ಳವನಾಗಿ ಕಾಣಲ್ಪಟ್ಟ. ಒಂದು ದೇವರಿಗೆ ಭಯಪಟ್ಟ, ಎರಡನೇದಾಗಿ ದೇವರು ಹೇಳಿದ ಮಾತನ್ನು ಕೇಳದೆ ಹೇಗಾದ್ರೂ ಓಡ್ಬೇಕೆಂಬುದಾಗಿ ಲೋಕದ ಕಡೆಗೆ ಓಡಿದ. ಲೋಕದ ಕಡೆಗೆ ಓಡಿದ. ಮತ್ತೆ ಎರಡು ಮನಸ್ಸು ಯಾವ ಮನುಷ್ಯನಲ್ಲಿ ಇರಬಾರದು, ಒಂದೇ ಮನಸ್ಸು. ಪೌಲನು ಹೇಳಿದ ಹಾಗೆ, நான் வாழ்வது, வாழ்ந்து கொண்டிருப்பது, வாழ்ந்து மரிப்பது என் ஆண்டவராகிய இயேசு கிறிஸ்து ஒருவருக்கே.
வாழ்ந்து வாழ்ந்து
ನಾವು ತೆಗೆದುಕೊಳ್ಳೋಣ ಕೀರ್ತನೆ ಐವತ್ತ ಒಂದನೇ ಅಧ್ಯಾಯ ಒಂದು ಎರಡು ವಾಕ್ಯಗಳನ್ನು ಓದ್ರಿ. ಹಾಗೆ
தேவனே, உமது கிருபையின்படி எனக்கு இரங்கும்.
ಹಾ ನೋಡಿ, ದಾವೀದ ಹೇಳ್ತಾ ಇದ್ದಾನೆ, ದೇವರೇ ನಿನ್ನ ಕೃಪೆಯಿಂದ ನನ್ನನ್ನು ಕರುಣಿಸು.
ಕರುಣಿಸು.
உன் கிருபையினால என்னை ஆண்டவரே என் மேல இரக்கம் காட்டுங்க, ನಿನ್ನ ಕೃಪೆಯಿಂದ ನನ್ನನ್ನು ಕರುಣಿಸು. ಕಾರಣ ಏನ್ ಗೊತ್ತಾ? ಓದಿ ವಾಕ್ಯನ.
ಪ್ರೀತಿ ಸ್ವರೂಪನಾದ ದೇವರೇ, ನನ್ನನ್ನು ಕರುಣಿಸು.
ದೇವರೇ ನನ್ನನ್ನು ಕರುಣಿಸು, ಕರುಣಾನಿಧಿಯೇ ನನ್ನ ದ್ರೋಹವನ್ನೆಲ್ಲ ಅಳಿಸಿ ಬಿಡು.
ಕರುಣಾನಿಧಿಯೇ, ನನ್ನ ದ್ರೋಹವನ್ನೆಲ್ಲ ಅಳಿಸಿಬಿಡು.
ಯಾರು ಕೇಳೋದು? ದಾವೀದನು. ಊರಿನ ಹೆಂಡತಿಯಾದಂತ ಬತ್ಸೆಬಾಳನನ್ನು ತನ್ನ ಹೆಂಡತಿಯಾಗಿ ಮಾಡಿಕೊಂಡ ಕಾರಣ ದೇವರಿಂದ ಬಂದಂತ ಶಿಕ್ಷೆಗಾಗಿ ಈತನು ದೇವರ ಸಮ್ಮುಖದಲ್ಲಿ ಈತನು ಬೇಡುವಂತ ಒಂದು ಬೇಡಿಕೆ, ತನ್ನ ಪಾಪಗಳನ್ನು ಅರಿಕೆ ಮಾಡುವಂತ ಒಂದು ಕಾರ್ಯವನ್ನು ಕುರಿತು ಐವತ್ತ ಒಂದನೇ ಕೀರ್ತನೆಯಲ್ಲಿ ನಾವು ನೋಡುತ್ತೇವೆ. ದಾವೀದ ಹೇಳ್ತಾನೆ, ದೇವರೇ ನಾನು ಪಾಪಿ ಸ್ವಾಮಿ, ಬೇಡುವಂತ ಪಾಪದಲ್ಲಿ ನಾನು ಮನಸ್ಸಿಟ್ಟಿದ್ದೇನೆ, ಬೇಡವಂತ ಕಾರ್ಯದಲ್ಲಿ ನಾನು ಮನಸ್ಸಿಟ್ಟಿದ್ದೇನೆ. ನೀವು ನಾನು ಮಾಡಿದಂತ ಪಾಪಕ್ಕಾಗಿ ಕರ್ತನೆ ನನ್ನನ್ನು ಏನ್ ಮಾಡು, ಕರುಣಿಸು.
ಯಾವ ಮನುಷ್ಯ ದೇವರ ಮುಂದೆ ಮೊಣಕಾಲು ಒಪ್ಪಿಸಿಕೊಡುತ್ತಾನೋ, ನಿಮ್ಮ ಹೃದಯವನ್ನು ಕರ್ತನು ಶುದ್ಧಪಡಿಸುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ಶಬ್ದವಾಗಿ ಅಲ್ಲೇಲೂಯಾ. பாருங்க, என்ன சொல்றார் தாவீது? வாசிமா வசனத்தை.
ಪ್ರೀತಿ ಸ್ವರೂಪನಾದ ದೇವರೇ,
ನೀತಿ ಸ್ವರೂಪನಾದಂತ ದೇವರೇ, ನನ್ನನ್ನು ಕರುಣಿಸು.
ನನ್ನನ್ನು ಕರುಣಿಸು. ಕರುಣಾನಿಧಿಯೇ, ನನ್ನ ದ್ರೋಹವನ್ನೆಲ್ಲ ಅಳಿಸಿಬಿಡು.
ಕರುಣಾನಿಧಿಯೇ, ನನ್ನ ದ್ರೋಹವನ್ನೆಲ್ಲ ಅಳಿಸಿ ಬಿಡು. ಆಮೆನ್, ಅಲ್ಲೇಲೂಯಾ, ಅಲ್ಲೇಲೂಯಾ. ಒಂದೇ ಒಂದು ವಾಕ್ಯ ಓದ್ಬಿಡ್ರಿ, ನಾನು ಮುಗಿಸ್ತೇನೆ. ರೋಮ ಎರಡು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು, ನಾಲ್ಕು ವಾಕ್ಯ ಸ್ಪಷ್ಟವಾಗಿ ಓದಮ್ಮ.
ಹೀಗಿರಲಾಗಿ ಮತ್ತೊಬ್ಬನಿಗೆ ಉಪದೇಶ ಮಾಡುವ ನೀನು
ಹೀಗಿರಲಾಗಿ ಮತ್ತೊಬ್ಬನಿಗೆ ಉಪದೇಶ ಮಾಡುವ ನೀನು
ನಿನಗೆ ಉಪದೇಶ ಮಾಡಿಕೊಳ್ಳದೆ ಇದ್ದೆಯೋ?
ನಿನಗೆ ಉಪದೇಶ ಮಾಡಿಕೊಳ್ಳದೆ ಇದ್ದೀಯೋ?
ಕದಿಯಬಾರದೆಂದು ಬೋಧಿಸುವ ನೀನು
ಕದಿಯಬಾರದೆಂಬುದಾಗಿ ಬೋಧಿಸುವ ನೀನು ನೀನು ಕದೀತೀಯೋ?
ಕದಿಯುತ್ತೀಯೋ? ಆಧಾರ ಮಾಡಬಾರದೆಂದು ಹೇಳುವ ನೀನು ಆಧಾರ
ಏನ ಆಧಾರ ಮಾಡಬಾರದೆಂಬುದಾಗಿ ಹೇಳುವಂತ ನೀನು ನೀನು ಆಧಾರ ಮಾಡುತ್ತೀಯೋ?
ಆಧಾರ ಮಾಡುತ್ತೀಯೋ? ಮೂರ್ತಿಗಳಲ್ಲಿ ಅಸಹ್ಯ ಪಡುತ್ತಿರುವ ನೀನು
ಮೂರ್ತಿಗಳಲ್ಲಿ ಅಸಹ್ಯ ಪಡುತ್ತಿರುವ ನೀನು
ದೇವಸ್ಥಾನಗಳಲ್ಲಿ ಕಳ್ಳತನ ಮಾಡುತ್ತೀಯೋ?
ದೇವಸ್ಥಾನದಲ್ಲಿ ಕಳ್ಳತನ ಮಾಡುತ್ತೀಯೋ?
ಧರ್ಮಶಾಸ್ತ್ರದಲ್ಲಿ ಅಭಿಮಾನಿಯಾಗಿರುವ ನೀನು ಧರ್ಮಶಾಸ್ತ್ರವನ್ನು ಮೀರಿ ಮೀರಿ ನಡೆದು.
ಆ ಧರ್ಮಶಾಸ್ತ್ರದಲ್ಲಿ ಅಭಿಮಾನಿ ಎಂಬುದಾಗಿ ಹೇಳಿದ ನೀನು ಧರ್ಮಶಾಸ್ತ್ರವನ್ನೇ ಮೀರಿ ನಡೀತೀಯ. ಅಲ್ಲೇಲೂಯಾ. ನೋಡ್ರಿ, ಪೌಲನು ಹೇಳ್ತಾ ಇದ್ದಾನೆ, ಬೋಧಿಸುವಂತ ನೀನು ನಿನಗೆ ಬೋಧಿಸದೇ ಇದ್ದೀಯೋ? ಕಳ್ಳತನ ಮಾಡಬೇಡ ಎಂಬುದಾಗಿ ಹೇಳಿದ ನೀನು ನೀನು ಕಳ್ಳತನ ಮಾಡುತ್ತೀಯೋ? ಇವತ್ತು ನಾನು ಶುದ್ಧವಿಲ್ಲದೆ ಹೋದರೆ ನಾನು ಮಾಡುವ ಪ್ರಸಂಗ ನಿಮ್ಮ ಹೃದಯಕ್ಕೆ ಹತ್ತಲ್ಲ. ದೇವರ ಮುಂದೆ ಪ್ರತಿಯೊಬ್ಬರು ಕೂಡ ಶುದ್ಧವಾಗಿ ಕಾಣಲ್ಪಡಬೇಕು. ಲೋಕದ ಕಾರ್ಯಗಳಲ್ಲಿ, ಲೋಕದ ವಸ್ತುಗಳಲ್ಲಿ, ಲೋಕದ ಆ, ಒಂದು ಆ, ಔತಣದಲ್ಲಿ ಶುದ್ಧವನ್ನು ಎದುರು ನೋಡುವ ನಾವು ನಾವು ಶುದ್ಧ ಇಲ್ಲದೆ ಹೋದರೆ ದೇವರು ನಮ್ಮನ್ನು ಆತನ ರಾಜ್ಯದಲ್ಲಿ ಸೇರಿಸಿಕೊಳ್ಳುವುದಿಲ್ಲ. ಆಮೆನ್, ಹಲ್ಲೆಲೂಯಾ. ಇನ್ನು ಅನೇಕ ವಾಕ್ಯಗಳು ದೇವರ ಸಮ್ಮುಖದಲ್ಲಿದೆ. ಇದನ್ನು ಕುರಿತು ಬರುವ ವಾರಗಳಲ್ಲಿ ಇನ್ನು ಅನೇಕ ವಾಕ್ಯಗಳನ್ನು ನಾವು ಗಮನಿಸೋಣ. ಆಮೆನ್.